ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ. ಆತ್ಮೀಯ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ಆಗಮನ ಕಾಲದ ಮೂರನೆಯ ಭಾನುವಾರದ ಸುವಾರ್ತೆಯ ಧ್ಯಾನಕ್ಕೆ ಸ್ವಾಗತ, ಸುಸ್ವಾಗತ. ಇವತ್ತು ಡಿಸೆಂಬರ್ ತಾರೀಕು 17. ನಾವು ಪ್ರಾರ್ಥಿಸೋಣ. ಸ್ತುತಿಗಳ ಮಧ್ಯೆ ವಾಸಿಸುವ ತಂದೆಯಾದ ದೇವರೇ, ಈ ಆನಂದ ತುಂಬಿದ ಆನಂದದ ಭಾನುವಾರದಲ್ಲಿ ನಾವಿದ್ದೀವಿ. ಸರ್ವೇಶ್ವರನು ನಮ್ಮ ಮೇಲೆ ಕರುಣೆ ತೋರಿಸಿ ರಕ್ಷಕ ಯೇಸುವನ್ನು ನಮಗಾಗಿ ಕಳುಹಿಸುವ ಘಟನೆಗಳನ್ನು ನೆನೆಯುವಾಗ ನಾವೆಲ್ಲರೂ ಆನಂದ ಭರಿತರಾಗುತ್ತೇವೆ. ಪವಿತ್ರ ಆತ್ಮರ ಶಕ್ತಿಯಿಂದ ನಮ್ಮನ್ನು ತುಂಬಿರಿ. ಇಂದಿನ ಈ ಸುವಾರ್ತೆಯನ್ನು ಅರ್ಥೈಸುವಂತೆ, ಗ್ರಹಿಸುವಂತೆ ನಮಗೆ ಬೇಕಾದ ಶಕ್ತಿಯನ್ನು ಈ ಪವಿತ್ರ ಆತ್ಮರು ಕರುಣಿಸಲಿ. ಈ ಸುವಾರ್ತೆ ನಮಗೆ ಸೌಖ್ಯವನ್ನು, ಬಿಡುಗಡೆಯನ್ನು ತರಲೆಂದು ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್. ಪ್ರವಾದಿ ಯೆಶಾಯನ ಗ್ರಂಥದಿಂದ ವಾಚನ. ನನ್ನ ಮೇಲಿದೆ ಸರ್ವೇಶ್ವರ ಸ್ವಾಮಿಯ ಆತ್ಮ, ನನಗೆ ಅಭಿಷೇಕ ಮಾಡಿ ಕಳುಹಿಸಿಹನು ಆತ. ಬಡವರಿಗೆ ಶುಭ ಸಂದೇಶ ಬೋಧಿಸಲೆಂದೇ, ಮನನೊಂದವರನ್ನು ಸಂತೈಸಿ ಗುಣಪಡಿಸಲೆಂದೇ, ಬಂಧಿತರಿಗೆ ಬಿಡುಗಡೆಯನ್ನು ಪ್ರಕಟಿಸಲೆಂದೇ, ಸೆರೆಯಾಳುಗಳಿಗೆ ಬಂಧ ವಿಮುಕ್ತಿಯಾಗುವುದನ್ನು, ಸರ್ವೇಶ್ವರ ಸ್ವಾಮಿಯ ಅನುಗ್ರಹದ ವರುಷವನ್ನು ನಮ್ಮ ದೇವರು ಮುಯ್ಯಿ ತೀರಿಸುವ ದಿನವನ್ನು ಘೋಷಿಸಲೆಂದೇ. ನಾನು ಪಡೆಯುವೆ ಸರ್ವೇಶ್ವರನಲ್ಲಿ ಪರಮಾನಂದ, ಹಿರಿಹಿಗ್ಗುವುದು ನನ್ನ ದೇವರಲ್ಲಿ ನನ್ನ ಆತ್ಮ. ಮಧುವಣಿಗನಿಗೆ ಬಾಸಿಂಗವನ್ನು ತೊಡಿಸುವಂತೆ, ವಧುವಿಗೆ ಆಭರಣಗಳಿಂದ ಅಲಂಕರಿಸುವಂತೆ, ಒದಿಸಿಹನಾತ ನನಗೆ ಮುಕ್ತಿ ಎಂಬ ವಸ್ತ್ರವನ್ನು, ತೊಡಿಸಿಹನು ನನಗೆ ನೀತಿ ಎಂಬ ನಿಲುವಂಗಿಯನು. ಭುವಿಯು ತನ್ನಿಂದ ಬೀಜವನ್ನು ಮೊಳೆಯಿಸುವಂತೆ, ತೋಟವು ತನ್ನೊಳು ಸಸಿಯನ್ನು ಬೆಳೆಸುವಂತೆ, ಸ್ವಾಮಿ ಸರ್ವೇಶ್ವರ ಸಮಸ್ತ ರಾಷ್ಟ್ರಗಳ ಮುಂದೆ ವೃದ್ಧಿಗೊಳಿಸುವನು ಸದ್ಧರ್ಮವನೇ, ಸ್ತುತಿ ಸ್ತೋತ್ರವನೇ. ಕೀರ್ತನೆ ಲೂಕ ಅಧ್ಯಾಯ 1 ವಾಕ್ಯಗಳು 46ರಿಂದ 50, 53ರಿಂದ 54. ಶ್ಲೋಕ: ಹಿರಿಹಿಗ್ಗುವುದು ನನ್ನ ದೇವರಲ್ಲಿ ನನ್ನಾತ್ಮ, ಎನ್ನ ಮನ ಮಾಡುತ್ತಿದೆ ಸರ್ವೇಶ್ವರನ ಸ್ತುತಿ, ಉಲ್ಲಾಸಿಸುತ್ತಿದೆ ಮುಕ್ತಿದಾತ ದೇವನಲ್ಲಿ. ತನ್ನ ದಾಸಿಯ ದೀನತೆಯನ್ನು ನೆನಪಿಗೆ ತಂದುಕೊಂಡ ನಾಥ, ಧನ್ಯಳೆಂದು ಹೊಗಳುವರೆನ್ನನು ಇಂದಿನಿಂದ ಸರ್ವಾಜನ. ಹಿರಿಹಿಗ್ಗುವುದು ನನ್ನ ದೇವರಲ್ಲಿ ನನ್ನ ಆತ್ಮ. ಏಕೆನೆ ಮಾಡಿಹ ನಿನಗೆ ಸರ್ವಶಕ್ತನು ಮಹತ್ಕಾರ್ಯ, ನಿಜಕ್ಕೂ ಆತನ ನಾಮಧೇಯ ಪರಮ ಪೂಜ್ಯ. ಆತನಲ್ಲಿ ಭಯಭಕ್ತಿಯುಳ್ಳವರಿಗೆ ಆತನ ಪ್ರೀತಿ ತಲತಲಾಂತರದವರೆಗೆ. ಹಿರಿ ಹಿಗ್ಗುವುದು ನನ್ನ ದೇವರಲ್ಲಿ ನನ್ನ ಆತ್ಮ.
ತೃಪ್ತಿಪಡಿಸಿರುವನಾತ ಹಸಿದವರನ್ನು ಮೃಷ್ಟಾನ್ನದಿ, ಹೊರದೂಡಿರುವನು ಸಿರಿವಂತರನು ಬರಿಗೈಯಲಿ. ನೆರವಾದನು ತನ್ನ ದಾಸ ಇಸ್ರಾಯೇಲನಿಗೆ, ಪೂರ್ವಜರಿಗಿತ್ತ ವಾಗ್ದಾನದ ಮೇರೆಗೆ. ಇರಿಹಿಗ್ಗುವುದು ನನ್ನ ದೇವರಲ್ಲಿ ನನ್ನ ಆತ್ಮ. ಸಂತ ಪೌಲರು ಥೆಸಲೋನಿಯರಿಗೆ ಬರೆದ ಮೊದಲ ಪತ್ರದಿಂದ ವಾಚನ. ಸಹೋದರರೇ, ಥೆಸಲೋನಿಕ ಮೊದಲನೆಯ ಥೆಸಲೋನಿಕ 5ನೇ ಅಧ್ಯಾಯ 16ರಿಂದ 24. First Thessalonians chapter 5 16 to 24. ಸಹೋದರರೇ, ಸದಾ ಹರ್ಷಚಿತ್ತರಾಗಿರಿ, ಎಡೆಬಿಡದೆ ಪ್ರಾರ್ಥಿಸಿರಿ, ಎಲ್ಲ ಸಂದರ್ಭಗಳಲ್ಲೂ ಉಪಕಾರ ಸ್ಮರಣೆ ಮಾಡಿರಿ. ಕ್ರಿಸ್ತ ಯೇಸುವಿನಲ್ಲಿ ದೇವರು ನಿಮ್ಮಿಂದ ಇಚ್ಛಿಸುವುದು ಇದನ್ನೇ. ಪವಿತ್ರಾತ್ಮರನ್ನು ನಿಶ್ಚೇತನಗೊಳಿಸಬೇಡಿ, ಪ್ರವಾದನೆಗಳನ್ನು ಅಲ್ಲಗಳೆಯದಿರಿ. ಅವುಗಳನ್ನೆಲ್ಲ ಪರಿಶೋಧಿಸಿ ಒಳ್ಳೆಯದನ್ನು ಅಂಗೀಕರಿಸಿ ಕೆಟ್ಟದ್ದನ್ನೆಲ್ಲ ಬಿಟ್ಟು ಬಿಡಿ. ಶಾಂತಿದಾಯಕ ದೇವರು ನಿಮ್ಮನ್ನು ಪೂರ್ಣವಾಗಿ ಪಾವನಗೊಳಿಸಲಿ. ನಮ್ಮ ಪ್ರಭು ಯೇಸು ಪುನರಾಗಮಿಸುವಾಗ ನಿಮ್ಮ ಆತ್ಮ, ಪ್ರಾಣ, ದೇಹ ಇವುಗಳು ದೋಷರಹಿತವಾಗಿಯೂ ಸ್ವಸ್ಥವಾಗಿಯೂ ಇರುವಂತೆ ನಿಮ್ಮನ್ನು ಕಾಪಾಡಲಿ. ನಿಮ್ಮನ್ನು ಕರೆದ ದೇವರು ಇದನ್ನು ಈಡೇರಿಸುವರು, ಏಕೆಂದರೆ ದೇವರು ನಂಬಿಗಸ್ತರು. ಘೋಷಣೆ. ಅಲ್ಲೆಲುಯ್ಯ, ಅಲ್ಲೆಲುಯ್ಯ. ನನ್ನ ಮೇಲಿದೆ ಸರ್ವೇಶ್ವರ ಸ್ವಾಮಿಯ ಆತ್ಮ, ನನಗೆ ಅಭಿಷೇಕ ಮಾಡಿ ಕಳುಹಿಸಿಹನು ಆತ, ಬಡವರಿಗೆ ಶುಭ ಸಂದೇಶ ಬೋಧಿಸಲೆಂದೇ. ಅಲ್ಲೆಲುಯ್ಯ. ಯೋವಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಅಧ್ಯಾಯ 1, ವಾಕ್ಯಗಳು 6ರಿಂದ 8, 19ರಿಂದ 28. ದೇವರು ಒಬ್ಬ ವ್ಯಕ್ತಿಯನ್ನು ಕಳುಹಿಸಿದರು. ಆತನ ಹೆಸರು ಯೋವಾನ. ಈತನು ಸಾಕ್ಷಿ ಕೊಡಲು ಬಂದನು, ತನ್ನ ಮುಖಾಂತರ ಸರ್ವರೂ ವಿಶ್ವಾಸಿಸುವಂತೆ ಆ ಜ್ಯೋತಿಯನ್ನು ಕುರಿತು ಸಾಕ್ಷಿ ನೀಡಿದನು. ಈತನೇ ಜ್ಯೋತಿಯಾಗಿರಲಿಲ್ಲ, ಆ ಜ್ಯೋತಿಯನ್ನು ಕುರಿತು ಸಾಕ್ಷಿ ನೀಡಲೆಂದೇ ಬಂದವನು. ಜೆರುಸಲೇಮಿನ ಯಹೂದ್ಯ ಅಧಿಕಾರಿಗಳು ಯಾಜಕರನ್ನು ಲೇವಿಯರನ್ನು ಯೋವಾನನ ಬಳಿಗೆ ಕಳುಹಿಸಿದರು. ಇವರು ನೀನು ಯಾರು ಎಂದು ಪ್ರಶ್ನಿಸಿದರು. ಯೋವಾನನು ಅದಕ್ಕೆ ಉತ್ತರವಾಗಿ, ಅಭಿಷಿಕ್ತನಾದ ಲೋಕೋದ್ಧಾರಕ ನಾನಲ್ಲ ಎಂದು ಸ್ಪಷ್ಟವಾಗಿ ಹೇಳಿದನು. ಏನನ್ನೂ ಮರೆಮಾಚಲಿಲ್ಲ. ಹಾಗಾದರೆ ನೀನು ಎಲಿಯನೋ ಎಂದು ಕೇಳಲು, ಅಲ್ಲ ಎಂದನು. ನೀನು ಬರಬೇಕಾಗಿದ್ದ ಪ್ರವಾದಿಯ ಇರಬಹುದೇ ಎಂದು ಅವರು ಮತ್ತೆ ಕೇಳಲು, ಅದೂ ಅಲ್ಲ ಎಂದು ಮರು ನುಡಿದನು. ಹಾಗಾದರೆ ನೀನು ಯಾರೆಂದು ನಮಗೆ ತಿಳಿಸು, ನಮ್ಮನ್ನು ಕಳುಹಿಸಿದವರಿಗೆ ನಾವು ಉತ್ತರ ಕೊಡಬೇಕಾಗಿದೆ. ನಿನ್ನನ್ನು ಕುರಿತು ನೀನು ಏನು ಹೇಳುತ್ತೀ ಎಂದು ಅವರು ಮತ್ತೊಮ್ಮೆ ಕೇಳಿದರು.
ಅದಕ್ಕೆ ಯೋಹಾನನು, ಪ್ರಭುವಿನ ಮಾರ್ಗವನ್ನು ನೇರಗೊಳಿಸಿರೆಂದು ಬೆಂಗಾಡಿನಲ್ಲಿ ಕೂಗುವವನ ಸ್ವರವೇ ನಾನು ಎಂದು ಪ್ರವಾದಿ ಯೆಶಾಯನ ಮಾತುಗಳಲ್ಲೇ ಉತ್ತರ ಕೊಟ್ಟನು. ಆಗ ಫರಿಸಾಯರ ಕಡೆಯಿಂದ ಬಂದಿದ್ದ ಕೆಲವರು, ನೀನು ಲೋಕೋದ್ಧಾರಕನಾಗಲಿ ಏಲಿಯನಾಗಲಿ ಬರಬೇಕಾಗಿದ್ದ ಪ್ರವಾದಿಯೇ ಆಗಲಿ ಅಲ್ಲವೆಂದ ಮೇಲೆ ಸ್ನಾನ ದೀಕ್ಷೆ ಕೊಡುವುದೇಕೆ ಎಂದು ಪ್ರಶ್ನಿಸಿದರು. ಪ್ರತ್ಯುತ್ತರವಾಗಿ ಯೋಹಾನನು, ನಾನು ನಿಮಗೆ ನೀರಿನಿಂದ ಸ್ನಾನ ದೀಕ್ಷೆ ಕೊಡುತ್ತಿದ್ದೇನೆ. ನಿಮಗೆ ತಿಳಿಯದ ಒಬ್ಬ ವ್ಯಕ್ತಿ ನಿಮ್ಮ ನಡುವೆ ಇದ್ದಾರೆ. ನನ್ನ ಬಳಿಕ ಬರಬೇಕಾಗಿದ್ದವರು ಅವರೇ. ಅವರ ಪಾದರಕ್ಷೆಗಳನ್ನು ಬಿಚ್ಚುವುದಕ್ಕೂ ನಾನು ಯೋಗ್ಯನಲ್ಲ ಎಂದನು. ಯೋಹಾನನು ಸ್ನಾನದೀಕ್ಷೆ ಕೊಡುತ್ತಿದ್ದ ಜೋರ್ಡಾನ್ ನದಿಯ ಆಚೆ ದಡದಲ್ಲಿದ್ದ ಬೆತಾನಿಯ ಎಂಬಲ್ಲಿ ಇದೆಲ್ಲವೂ ನಡೆಯಿತು. ಪ್ರಭು ಯೇಸುವಿನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಇಂದಿನ ಭಾನುವಾರವನ್ನು ಸಂಡೇ ಆಫ್ ಜಾಯ್ ಅಥವಾ ಆನಂದದ ಭಾನುವಾರ ಅಂತೇಳಿ ನಾವು ಕರೆಯುತ್ತೇವೆ. ಏಕೆಂದರೆ ಆನಂದ ವಾರ್ತೆಯನ್ನು ನಾವು ಆಲಿಸಲು, ಆನಂದದ ಸಂದೇಶವಾದ ಪ್ರಭು ಯೇಸುವನ್ನು ನಾವು ಈ ಲೋಕದಲ್ಲಿ ಪಡೆದಿರುವುದಕ್ಕಾಗಿ ನಾವು ದೇವರಲ್ಲಿ ಆನಂದಿಸುತ್ತೇವೆ. ಅದಕ್ಕಾಗಿ ಸಂತ ಪೌಲರು ಹೇಳ್ತಾರೆ, ಸದಾ ಹರ್ಷಚಿತ್ತರಾಗಿರಿ. ಅಂದರೆ ಈ ಸಂದೇಶ ಹರ್ಷದಿಂದ ಕೂಡಿದ ಸಂದೇಶ. The message is message of joy that God loved the world. ದೇವರು ಲೋಕವನ್ನು ಪ್ರೀತಿಸಿದರು, ಯೇಸುನು ನಮಗಾಗಿ ಕರುಣಿಸಿದರು, ಯೇಸು ನಮ್ಮ ರಕ್ಷಕ. ಈ ನಿಟ್ಟಿನಲ್ಲಿ ಇಂದಿನ ವಾಚನಗಳನ್ನು ನಾವು ಆಲಿಸುವಾಗ ಮೊದಲನೆಯ ವಾಚನ ಯೆಶಾಯ ಪ್ರವಾದಿಯ ಗ್ರಂಥದಿಂದ ವಾಚನ. ನೀವು ಈ ಮೊದಲ ವಾಕ್ಯಗಳನ್ನು ಲೂಕನ ಸುವಾರ್ತೆಯಲ್ಲಿ 4ನೇ ಅಧ್ಯಾಯದಲ್ಲಿ ಕೇಳಿರ್ತೀರ. ಸರ್ವೇಶ್ವರನ ಆತ್ಮ ನನ್ನ ಮೇಲಿದೆ, ದೇವರು ನನ್ನನ್ನು ಅಭಿಷೇಕಿಸಿದ್ದಾರೆ, ಬಡವರಿಗೆ ಶುಭ ಸಂದೇಶ ಬೋಧಿಸಲೆಂದು, ಬಂಧಿತರಿಗೆ ಬಿಡುಗಡೆ ನೀಡಲೆಂದು, ಸೆರೆಯಾಳುಗಳಿಗೆ ಬಂಧ ವಿಮುಕ್ತಿಯಾಗಲೆಂದು, ಸರ್ವೇಶ್ವರ ಸ್ವಾಮಿ ಅನುಗ್ರಹದ ವರುಷವನ್ನು ಘೋಷಿಸಲು, ಪ್ರಕಟಿಸಲು ನನ್ನನ್ನು ಕಳುಹಿಸಿದ್ದಾರೆ. ಅಂದರೆ ಯೇಸು ಪ್ರಭುವಿನ ನಮಗೆ ಅನುಗ್ರಹ. ಈ ಸಂದೇಶ ಯೇಸುವಿಗೆ ಯೆಶಾಯ ಪ್ರವಾದಿಯ ಸುರುಳಿಯನ್ನು ಕೊಟ್ಟಾಗ ಯೇಸು ಓದಿದ ಸಂದೇಶ, ಈ ಸಂದೇಶ ಯೇಸುವಿನಲ್ಲಿ ನೆರವೇರಿತು. ಅದು ನಮಗೆ ಆನಂದದ ವಾರ್ತೆ. ಹಾಗೇನೆ ತದನಂತರ ನಾವು ನೋಡ್ತೀವಿ, ಯೆಶಾಯ ಪ್ರವಾದಿ ಮುಂದುವರಿಸಿ ಹೇಳ್ತಾ ಇದ್ದಾನೆ, ನಾನು ಪಡೆಯುವೆ ಸರ್ವೇಶ್ವರನಲ್ಲಿ ಪರಮಾನಂದ, ಹಿರಿ ಹಿಗ್ಗುವುದು ನನ್ನ ದೇವರಲ್ಲಿ ನನ್ನ ಆತ್ಮ. ಅದನ್ನೇ ಇವತ್ತು ಶ್ಲೋಕದ ವಾಕ್ಯಗಳನ್ನಾಗಿ ತೆಗೆದುಕೊಂಡಿದ್ದೇವೆ. ನಾವು ಯಾಕೆ ದೇವರಲ್ಲಿ, ಯಾಕೆ ಜೀವ ಪ್ರಾಣ ಶ್ವಾಸ ಕೊಟ್ಟ ದೇವರು ನಮ್ಮನ್ನು ಪ್ರೀತಿಸುವ ದೇವರು ಅವರಾಗಿದ್ದಾರೆ. ಆದ್ದರಿಂದ ಅವರು ನಮ್ಮನ್ನು ಆಶೀರ್ವದಿಸುತ್ತಾರೆ. ಅದೇ ಆಶೀರ್ವಾದದ ಆ ವಾಕ್ಯಗಳನ್ನು ಯೆಶಾಯ ಪ್ರವಾದಿ ನಮಗೆ ನೀಡುತ್ತಾರೆ. ಅಂದರೆ ಅಂದು ಭರವಸೆ ಕಳೆದುಕೊಂಡ ಅಂದಿನ ಜನಾಂಗಕ್ಕೆ ಮತ್ತು ಇಂದು ಭರವಸೆ ಕಳೆದುಕೊಂಡು ಜೀವಿಸುತ್ತಿರುವವರಿಗೂ ಈ ವಾಕ್ಯ ಸಜೀವ ವಾಕ್ಯವಾಗಿದೆ.
ಇಂದಿನ ಶ್ಲೋಕದಲ್ಲಿ ನಾವು ಆಲಿಸುತ್ತೇವೆ, ಲೂಕನ ಶುಭ ಸಂದೇಶದಲ್ಲಿ ಆನಂದದಿಂದ ತುಂಬಿದ ಹರ್ಷಚಿತ್ತರಾದ ತಾಯಿ ಮರಿಯಮ್ಮ ಅಥವಾ ಮರಿಯಳು ಹೇಗೆ ದೇವರನ್ನು ಹರ್ಷದಿಂದ ಕೊಂಡಾಡಿದರು. ಹಿರಿ ಹಿಗ್ಗುವುದು ನನ್ನ ದೇವರಲ್ಲಿ ನನ್ನ ಆತ್ಮ. ಆಕೆ ಹೇಳುತ್ತಾರೆ, ಎನ್ನ ಮನ ಮಾಡುತ್ತಿದೆ ಸರ್ವೇಶ್ವರನಲ್ಲಿ ಸ್ತುತಿ, ಸರ್ವೇಶ್ವರನ ಸ್ತುತಿ ಉಲ್ಲಾಸಿಸುತ್ತಿದೆ ಮುಕ್ತಿದಾತ ದೇವನಲ್ಲಿ. ಏಕೆಂದರೆ ತನ್ನ ದಾಸಿಯ ದೀನತೆಯನ್ನು ನೆನಪಿಗೆ ತಂದುಕೊಂಡು ಆತ ನನ್ನನ್ನು ಆಶೀರ್ವದಿಸಿದರು, ಧನ್ಯನೆಂದು ನನ್ನನ್ನು ಹೊಗಳುವರು ಸರ್ವ ಜನಾಂಗ. ಆತನು ನನ್ನ ಜೀವನದಲ್ಲಿ ಮಹತ್ ಕಾರ್ಯ ಮಾಡಿದ್ದಾರೆ, ಏಕೆಂದರೆ ಅವರ ನಾಮಧೇಯ ಪರಮ ಪೂಜ್ಯ. ಯಾರಿಗೆ ಆತನಲ್ಲಿ ಭಯಭಕ್ತಿಯು ಇದೆಯೋ ಅವರಿಗೆ ತಲತಲಾಂತರದವರೆಗೂ ಆತನ ಪ್ರೀತಿ. ಮೃಷ್ಟಾನ್ನದಿ ತೃಪ್ತಿಪಡಿಸಿರುವನು ಹಸಿದವರನು, ಹೊರದೂಡಿದನು ಮೃಷ್ಟಾನ್ನದಿ ಅಥವಾ ಸಿರಿವಂತರನು ಬರಿಗೈಯಲ್ಲಿ, ಏಕೆಂದರೆ ದೇವರನ್ನು ನೆನೆಸದವರನು. ನೆರವಾದನು ತನ್ನ ದಾಸ ಇಸ್ರಾಯೇಲರಿಗೆ ಪೂರ್ವಜರಿಗಿತ್ತ ವಾಗ್ದಾನದ ಮೇರೆಗೆ. ಆತ ಎಲ್ಲ ವಾಗ್ದಾನಗಳನ್ನು ಆತ ನೆರವೇರಿಸಿದ್ದಾರೆ. ಆದ್ದರಿಂದ ಸ್ತುತಿಗೆ ಮಹಿಮೆಗೆ ಅವರು ಯೋಗ್ಯರಾಗಿದ್ದಾರೆ. ಇಂದಿನ ಎರಡನೇ ವಾಚನದಲ್ಲಿ ನಾವು ಆಲಿಸುತ್ತೇವೆ, ಸಂತ ಪೌಲರು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆಯಲ್ಲಿ ಹೇಗೆ ನಾವು ಜೀವಿಸಬೇಕು. ಸದಾ ಹರ್ಷಚಿತ್ತರಾಗಿರಿ, ಎಡೆಬಿಡದೆ ಪ್ರಾರ್ಥಿಸಿರಿ, ಎಲ್ಲಾ ಸಂದರ್ಭದಲ್ಲೂ ಉಪಕಾರ ಸ್ಮರಣೆ ಮಾಡಿರಿ. ಹರ್ಷಚಿತ್ತರಾಗಿರಿ, ಎಡೆಬಿಡದೆ ಪ್ರಾರ್ಥಿಸಿರಿ ಹಾಗೂ ಉಪಕಾರ ಸ್ಮರಣೆ ಮಾಡಿರಿ. ನಮ್ಮ ಜೀವನದಲ್ಲಿ ನಮಗೆ ಬೇಕಾದುದು ಇದು. ನಾವು ಈ ದುಃಖದಲ್ಲಿ ಅಥವಾ ಅಳುತ್ತಾ ಅಳುತ್ತಾ ಜೀವಿಸುವ ಜನಾಂಗವಲ್ಲ. ನೀವು ಒಂದು ಕಡೆ ಕೀರ್ತನೆಯಲ್ಲಿ ಬರುತ್ತೆ, ಅಳುತ್ತಾ ಅಳುತ್ತಾ ಅವರು ಬಿತ್ತುವರು, ನಗು ನಗುತ್ತಾ ಕೊಯ್ಯುವರು ಅಂತೇಳಿ. ಅಂದ್ರೆ ಇವತ್ತು ದೇವರು ನಮಗೆ ಈ ಸಂದೇಶವನ್ನು ಕೊಡ್ತಾ ಇದ್ದಾರೆ, ಹರ್ಷಚಿತ್ತರವರಾಗಬೇಕು. ಯಾಕಂದ್ರೆ ಯೇಸು ಲೋಕಕ್ಕೆ ಬಂದಿದ್ದಾರೆ, ಅವರು ಪುನರುತ್ಥಾನಗೊಂಡಿದ್ದಾರೆ, ಪಿತನ ಸನಿಹದಲ್ಲಿ ಅವರಿದ್ದಾರೆ. ನಾವು ಪುನರುತ್ಥಾನಿ ಪ್ರಭೆಯನ್ನು ಅನುಭವಿಸಿದ ಕ್ರೈಸ್ತರಾಗಿದ್ದೀವಿ. ಆದ್ದರಿಂದ ಎಡೆಬಿಡದೆ ಪ್ರಾರ್ಥನೆ ಮಾಡಿರಿ, ಉಪಕಾರ ಸ್ಮರಣೆ ಮಾಡಿರಿ ಎಲ್ಲಾ ಸಂದರ್ಭದಲ್ಲೂ. ದೇವರು ನಮ್ಮಿಂದ ಇಚ್ಛಿಸುವುದು ಇದನ್ನೇ. ಪವಿತ್ರ ಆತ್ಮರನ್ನು ನಿಶ್ಚೇತನಗೊಳಿಸಬೇಡಿ, ಪ್ರವಾದನೆಗಳನ್ನು ಅಲ್ಲಗಳೆಯಬೇಡಿ, ಪರಿಶೋಧಿಸಿ ಒಳ್ಳೆಯದನ್ನು ಅಂಗೀಕರಿಸಿ ಕೆಟ್ಟದುಗಳನ್ನು ಬಿಟ್ಬಿಡಿ. ಆವಾಗ ಶಾಂತಿದಾಯಕ ದೇವರು ನಿಮ್ಮಲ್ಲಿ ನೆಲೆಸುವರು. ಅಂದರೆ ದೇವರ ವಾರ್ತೆಯನ್ನು ಅಂಗೀಕರಿಸಿ ಅದರ ಪ್ರಕಾರ ಬಾಳಿರಿ. ಹಾಗೂ ನಾವು ಹೇಗೆ ಸಿದ್ಧರಿರಬೇಕು? ಒಂದು ಸಿದ್ಧತೆ, ಜಾಗರೂಕತೆ, ಪ್ರಾಣ, ಆತ್ಮ, ದೇಹ. ಯೇಸು ಸ್ವಾಮಿ ಪುನರಾಗಮಿಸುವಾಗ ನಮ್ಮ ಆತ್ಮಕ್ಕೆ ವಿರೋಧವಾದ ಕೆಲಸಗಳನ್ನು ಮಾಡಬಾರ್ದು. ನಮ್ಮ ಪ್ರಾಣ ದೇವರು ಕೊಟ್ಟ ವರದಾನ, ದೇಹ ದೇವರ ಆಶೀರ್ವಾದ. ಇವುಗಳು ದೋಷರಹಿತವಾಗಿಯೂ ಸ್ವಸ್ಥವಾಗಿಯೂ ಇರುವಂತೆ ನಿಮ್ಮನ್ನು ಕಾಪಾಡಲಿ. ನೀವು ಕರೆ ದೇವರು ಇದನ್ನು ಈಡೇರಿಸುವರು, ಏಕೆಂದರೆ ಅವರು ನಂಬಿಗಸ್ತರು. ದೇವರು ನಿಮ್ಮನ್ನು ಕಾಪಾಡುವರು, ರಕ್ಷಿಸುವರು. ಅದಕ್ಕಾಗಿ ಇಮ್ಯಾನ್ಯುಯಲ್ ದೇವರು ನಿಮ್ಮೊಡನೆ ಇದ್ದಾರೆ. ನೀವು ದೇವರೊಡನೆ ಇದ್ದು ಪ್ರಾರ್ಥನೆ, ಉಪಕಾರ ಸ್ಮರಣೆ ಇದರ ಮೂಲಕ, ಪವಿತ್ರಾತ್ಮರ ಮೂಲಕ ದೇವರನ್ನು ಆರಾಧಿಸತಕ್ಕದ್ದು. ಮೂರನೇ ವಾಚನದಲ್ಲಿ ನಾವು ಆಲಿಸುತ್ತೇವೆ, ಯೋಹಾನನ ಕುರಿತು ನೋಡಿ, ಯೋಹಾನ ಶುಭ ಸಂದೇಶಕರ್ತ ಸ್ನಾನಿಕ ಯೋಹಾನನ ಕುರಿತು ಬರೀತಾನೆ. ಇಲ್ಲಿ ನಾವು ನೋಡ್ತೀವಿ ಹೇಗೆ ಫರಿಸಾಯರು ಅಥವಾ ಯಾಜಕರು, ಲೇವಿಯರು ಅವರ ಬಳಿಗೆ ಬರ್ತಾರೆ. ಸ್ನಾನಿಕ ಯೋಹಾನನು ಕೂಡ ಒಂದು ಸಾರಿ ಯೇಸುವಿನ ಬಳಿಗೆ ಕಳಿಸ್ತಾನೆ. ಅವರಿಗೆ ಈ ಒಂದು ಸುದ್ದಿ ಜೆರುಸಲೇಮ್ ಅಂದಿನ ಕೇಂದ್ರವಾಗಿತ್ತು. ಅವರಿಗೆ ಈ ಸುದ್ದಿ ತಲುಪಿತು. ಏನು ಸುದ್ದಿ, ಸಮಾಚಾರ? ಅಲ್ಲೊಬ್ಬ ಇದ್ದಾನೆ ಯೋಹಾನ, ಸ್ನಾನ ದೀಕ್ಷೆ ಕೊಡ್ತಾ ಇದ್ದಾನೆ, ಜನ ಅಲ್ಲಿ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಜೆರುಸಲೇಮಿನ ಯಹೂದ್ಯ ಅಧಿಕಾರಿಗಳು ಯಾಜಕರನ್ನು, ಲೇವಿಯರನ್ನು ಯೋಹಾನನ ಬಳಿಗೆ ಕಳುಹಿಸಿದರು. ಅದಕ್ಕಿಂತ ಮುಂಚೆ ಯೋಹಾನ ತನ್ನ ಶುಭ ಸಂದೇಶದಲ್ಲಿ ಹೇಳ್ತಾ ಇದ್ದಾನೆ, ದೇವರು ಒಬ್ಬ ವ್ಯಕ್ತಿಯನ್ನು ಕಳುಹಿಸಿದರು, ಆತನ ಹೆಸರು ಯೋಹಾನ, ಈತನು ಸಾಕ್ಷಿ ಕೊಡಲು ಬಂದನು ತನ್ನ ಮುಖಾಂತರ ಸರ್ವರು ವಿಶ್ವಾಸಿಸುವಂತೆ. ಯಾರ ಕುರಿತು ಸಾಕ್ಷಿ? ಜ್ಯೋತಿ, ಜಗಜ್ಯೋತಿ, ಜಗತ್ತಿಗೆ ಬರಬೇಕಾದ ಬೆಳಕು ಯೇಸು. ಆತ ಜ್ಯೋತಿಯಾಗಿರಲಿಲ್ಲ, ಜ್ಯೋತಿಯನ್ನು ಕುರಿತು, ಯೇಸುವಿನ ಕುರಿತು ಸಾಕ್ಷಿ ನೀಡಲು ಬಂದನು. ಸೊ ಈ ಒಂದು ಹಿನ್ನೆಲೆಯಲ್ಲಿ ಜೆರುಸಲೇಮಿನ ಯಹೂದ್ಯ ಅಧಿಕಾರಿಗಳು ಯಾಜಕರನ್ನು, ಲೇವಿಯರನ್ನು ಅವರ ಬಳಿ ಕಳಿಸಿದಾಗ ಯೋಹಾನನ, ಸ್ನಾನಿಕ ಯೋಹಾನನ ಮಾತುಗಳು ನೋಡಿ, ನೀನು ಯಾರು? ಅದಕ್ಕೆ ಅವನು, ನಾನು ಅಭಿಷಿಕ್ತನಾದ ಲೋಕೋದ್ಧಾರಕ ಅಲ್ಲ, ಎಲಿಯನ, ನಾನು ಎಲಿಯನೂ ಅಲ್ಲ, ಬರಬೇಕಾದ ಪ್ರವಾದಿಯೋ ಅದೂ ಅಲ್ಲ, ಹಾಗಾದರೆ ನೀನು ಯಾರು ನಮಗೆ ತಿಳಿಸು, ನಮ್ಮನ್ನು ಕಳುಹಿಸಿದವರಿಗೆ ನಾವು ಉತ್ತರ ಕೊಡಬೇಕಾಗಿದೆ, ನಿನ್ನನ್ನು ಕುರಿತು ನೀನು ಏನು ಹೇಳುತ್ತೀ? ನೋಡಿ, ಇತರರು ನಾವು ನನ್ನ ಕುರಿತು ಹೇಳುವಾಗ ನಾನು ಆ ಡಿಗ್ರಿ ಮಾಡಿದ್ದೀನಿ, ಇದು ಮಾಡಿದ್ದೀನಿ, ನಾನು ಅಷ್ಟು ಬಿಲ್ಡಿಂಗ್ಗಳನ್ನು ಕಟ್ಟಿದ್ದೀನಿ, ಅಲ್ಲಿ ಹೋಗಿ ಸುವಾರ್ತೆ ಸಾರಿದ್ದೀನಿ, ಇಲ್ಲಿ ಹೋಗಿ ನಾವು ಹೇಳ್ಬಹುದು. ಸ್ನಾನಿಕ ಯೋಹಾನನಿಂದ ನಾವು ಸರಳತೆಯನ್ನು, ದೀನತೆಯನ್ನು ಕಲಿಬೇಕು ಮತ್ತು ಪ್ರಾಮಾಣಿಕತೆಯನ್ನು ಕಲಿಬೇಕು. ಅವನು ಹೇಳುವ ಮಾತುಗಳನ್ನು ನೋಡಿ, ಪ್ರಭುವಿನ ಮಾರ್ಗವನ್ನು ನೇರಗೊಳಿಸಿರೆಂದು ಬೆಂಗಾಡಿನಲ್ಲಿ ಕೂಗುವವನ ಸ್ವರವೇ ನಾನು. ದೇವರು ನನ್ನನ್ನು ಕಳಿಸಿದ್ದಾರೆ, ಆ ಸ್ವರವಾಗಿ ಪ್ರೇರಣೆ ನನಗೆ ಕೊಟ್ಟಿದ್ದಾರೆ, ಅದಕ್ಕಾಗಿ ನಾನು ಕೇವಲ ಒಂದು ಸ್ವರ, ಬೇರೆ ಯಾರು ಅಲ್ಲ ನಾನು. I am just a voice. ನೋಡಿ ಎಷ್ಟು ಸರಳವಾದ ಆತನ ಮಾತು. ಪ್ರಭುವಿನ ಮಾರ್ಗವನ್ನು ನೇರಗೊಳಿಸಿರೆಂದು, ಅಂದರೆ ಜನರಿಗೆ ಪಶ್ಚಾತ್ತಾಪಪಟ್ಟು ಪರಿವರ್ತನೆಗೊಂಡು ಆ ರಕ್ಷಕನನ್ನು ಸ್ವೀಕರಿಸಲು ಅವರನ್ನು ಸಿದ್ಧ ಮಾಡಲೆಂದು ದೇವರು ನನ್ನನ್ನು ಕಳುಹಿಸಿದ್ದಾರೆ. ಆಮೇಲೆ ಅವರು ಮಾತು ಕೇಳ್ತಾರೆ, ನೀನು ಲೋಕೋದ್ಧಾರಕನಾಗಲಿ ಅಲ್ಲ, ಎಲಿಯನಾಗಲಿ ಅಲ್ಲ, ಪ್ರವಾದಿ ಅಲ್ಲ ಅಂದಮೇಲೆ ಸ್ನಾನ ದೀಕ್ಷೆ ಕೊಡುವುದೇಕೆ? ಅದಕ್ಕೆ ಯೋಹಾನನು ಹೇಳ್ತಾನೆ, ನಾನು ನಿಮಗೆ ಸ್ನಾನ ದೀಕ್ಷೆ ಕೊಡ್ತೀನಿ ನೀರಿನಿಂದ. ನಿಮಗೆ ತಿಳಿಯದ ಒಬ್ಬ ವ್ಯಕ್ತಿ ನಿಮ್ಮ ಮಧ್ಯೆ ಇದ್ದಾರೆ, ನನ್ನ ಬಳಿಕ ಬರಬೇಕಾಗಿದ್ದರು ಅವರೇ, ಅವರ ಪಾದರಕ್ಷೆಗಳನ್ನು ಬಿಚ್ಚುವುದಕ್ಕೂ ನಾನು ಯೋಗ್ಯನಲ್ಲ. ನೋಡಿ, ಎಂಥ ಒಂದು ಅವನಿಗೆ ಸ್ನಾನಿಕ ಯೋಹಾನನಿಗೆ ಇದ್ದ ಭಕ್ತಿ, ಪ್ರೀತಿ, ದೇವರ ಸಂದೇಶದಲ್ಲಿ ಆತ ತನ್ನನ್ನೇ ತೊಡಗಿಸಿಕೊಂಡ ರೀತಿ, ಎಲ್ಲೂ ಸ್ವಾರ್ಥ, ಅಹಂಕಾರ, ಗರ್ವ, ದರ್ಪ ಯಾವುದೂ ಇಲ್ಲ. ಯೇಸು ಸ್ವಾಮಿ ಅನೇಕ ಬಾರಿ ಸ್ನಾನಿಕ ಯೋಹಾನನ ಕುರಿತು ಸ್ವರ್ಗ ಸಾಮ್ರಾಜ್ಯದಲ್ಲಿ ಕನಿಷ್ಠ ಅಂತ ಹೇಳ್ತಾ ಇದ್ದಾರೆ ಅವನಿಗಾಗಿ. ಯಾಕಂದ್ರೆ ಅವನು ಶ್ರೇಷ್ಠನಾಗ್ತಾನೆ, ಕನಿಷ್ಠನಾದವನು ಶ್ರೇಷ್ಠನಾಗ್ತಾನೆ. ಹೌದು ಆತ್ಮೀಯ ಸಹೋದರ ಸಹೋದರಿಯರೇ, ಇವತ್ತು ನಾವು ಕ್ರಿಸ್ತ ಜಯಂತಿಯ ಹಬ್ಬಕ್ಕೆ ಸಿದ್ಧತೆ ಮಾಡ್ತಾ ಇದ್ದೀವಿ. ಆ ಯೇಸು ಸ್ವಾಮಿ ನಮ್ಮ ಹೃದಯವೆಂಬ ಗೋದಲಿಯಲ್ಲಿ ಹುಟ್ಟಬೇಕಾಗಿದೆ. ನಮ್ಮ ಕಲುಷಿತ ವಾತಾವರಣದಲ್ಲಿ ನಾವು ಜೀವಿಸ್ತಾ ಇರಬಹುದು, ಕಲುಷಿತವಾದ ಮನಸ್ಸು ನಮ್ಮೊಳಗಡೆ ಇರಬಹುದು, ಅಥವಾ ಪಾಪಗಳಿಗೆ ಬಲಿಯಾಗಿ ನಮ್ಮ ನಿಜವಾದ ನೈಜ ಆನಂದವನ್ನು ಕಳ್ಕೊಂಡಿರಬಹುದು. ಆದ್ರೆ ಇವತ್ತು ಗಳಿಸಿಕೊಳ್ಳುವ ವಾಕ್ಯಗಳು, ದೇವರೊಳಗೆ ಮತ್ತೆ ನಮ್ಮನ್ನು ಹಿರಿಹಿಗ್ಗಲು ಕರೆಯುವ ವಾಕ್ಯಗಳು, ದೇವರಲ್ಲಿ ಸಂತೋಷಿಸಲು ನಮ್ಮ ಹಳೆಯ ಅಥವಾ ಪಾಪದ ಜೀವನವನ್ನು ವರ್ಜಿಸಿ ಅಥವಾ ತಿಲಾಂಜಲಿಯನ್ನಿತ್ತು ನಾವು ಪ್ರಭುವಿನಲ್ಲಿ ದೃಷ್ಟಿಯನ್ನು ನೆಟ್ಟು ನಾವು ಅವರ ಪ್ರಜೆಗಳಾಗಿ ಬಾಳಲು ನಮಗೆ ಇವತ್ತು ಆಹ್ವಾನವೀಯುತ್ತದೆ ಈ ಭಾನುವಾರದ ವಾಚನಗಳು. ನಮ್ಮನ್ನೇ ನಾವು ಶುದ್ಧೀಕರಿಸಿಕೊಳ್ಳೋಣ, ನಮ್ಮ ಪ್ರಾಣ, ಆತ್ಮ, ದೇಹ ಪರಿಶುದ್ಧರಾಗಿಡೋಣ. ವಾಕ್ಯ, ಪ್ರಾರ್ಥನೆ, ಆತ್ಮರ ಬಲದಿಂದ ನಾವು ಜೀವಿಸಿ ಪ್ರಭುವಿಗೆ ಸಾಕ್ಷಿಗಳಾಗೋಣ. ಪ್ರಭು ಎಂದೂ ನಮ್ಮನ್ನು ಕೈ ಬಿಡುವುದಿಲ್ಲ. ಪ್ರಭು ನಮ್ಮೆಲ್ಲರನ್ನೂ ಪವಿತ್ರಾತ್ಮರಲ್ಲಿ ತುಂಬಲೆಂದು ನಾವು ಪ್ರಾರ್ಥಿಸೋಣ. ಸ್ತುತಿಗಳ ಮಧ್ಯೆ ವಾಸಿಸುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಅನಂತ ಕೋಟಿ ಸ್ತುತಿ ಸ್ತೋತ್ರ ವಂದನೆಗಳನ್ನು ಸಲ್ಲಿಸುತ್ತೇನೆ. ಇವತ್ತು ನಿಮ್ಮ ನಾಮದಲ್ಲಿ ವಾಕ್ಯಗಳನ್ನು ಘೋಷಿಸಿದ್ದೀನಿ. ಘೋಷಿಸಿದ ವಾಕ್ಯಗಳು ಜನರಿಗೆ ಸ್ಪರ್ಶಿಸಲಿ, ಅವರ ಹೃನ್ಮನಗಳು ನವೀಕೃತಗೊಂಡು ಒಳ್ಳೆಯ ಒಂದು ಪಾಪ ನಿವೇದನೆಯ ಪಶ್ಚಾತ್ತಾಪದ ಮೂಲಕ ಅವರು ಈ ಕ್ರಿಸ್ತ ಜಯಂತಿಯನ್ನು ಆಚರಿಸಲು, ಈ ಕ್ರಿಸ್ತ ಜಯಂತಿಯ ನಿಜವಾದ ಅರ್ಥವನ್ನು, ಆನಂದವನ್ನು ಅವರು ಪಡೆಯಲು ಅವರನ್ನು ಅಭಿಷೇಕಿಸು. ಎಲ್ಲ ಕೇಡುಗಳು, ರೋಗಗಳು, ಬಾಧೆಗಳು, ಪೀಡೆ ಪಿಶಾಚಿಗಳ ಶಕ್ತಿಗಳು ಯೇಸು ನಾಮದಲ್ಲಿ ಬಂಧಿಸಿ ಸುಟ್ಟು ನಿಷ್ಕ್ರಿಯಗೊಳಿಸ್ತಾ ಇದ್ದೀನಿ. ಯಾರಿಗೆಲ್ಲ ನಿಮ್ಮ ಸೌಖ್ಯದ ಆಶೀರ್ವಾದ ಬೇಕೋ ಅವರೆಲ್ಲರ ಮೇಲೆ ನಿಮ್ಮ ಸೌಖ್ಯದ ಆಶೀರ್ವಾದ ಇಳಿದು ಬರಲಿ. ಹರ್ಷ ಅವರದಾಗಲಿ ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತೇನೆ ಜೀವವುಳ್ಳ ತಂದೆಯೇ, ಅಮೇನ್, ಅಮೇನ್, ಅಮೇನ್. ಫಾದರ್ ಫ್ರಾಂಕ್ಲಿನ್ ಡಿಸೋಜ, ಶಿವಮೊಗ್ಗ ಧರ್ಮಕ್ಷೇತ್ರ, ನನಗಾಗಿಯೂ ನನ್ನ ಸುವಾರ್ತಾ ಸೇವೆಗಾಗಿಯೂ ಪ್ರಾರ್ಥಿಸಿರಿ. ಆಮೇನ್. ಸಾಧ್ಯವಾದಷ್ಟು ಜನರಿಗೆ ಈ ಸಂದೇಶವನ್ನು ಹಂಚಿರಿ.